K I A L airport Rameshwaram cafe ತಿಂಡಿಯಲ್ಲಿ ಹುಳ ಸಿಕ್ಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ತಿಂಗಳ ನಂತರ ಹುಳ ಸಿಕ್ಕ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. rameshwaram cafe ಮಾಲೀಕರು ಮ್ಯಾನೇಜರ್ ಮೇಲೆ FIR ದಾಖಲಾಗಿದೆ. airport police ಠಾಣೆಯಲ್ಲಿ FIR ದಾಖಲು ಮಾಡಲಾಗಿದೆ. ದಿವ್ಯಾ ರಾಘವೇಂದ್ರ ರಾವ್, ಮ್ಯಾನೇಜರ್ ಸುಮಂತ್ ವಿರುದ್ಧ ದೂರು ದಾಖಲಾಗಿದೆ. FIR ಮಾಡಿಕೊಂಡಿದ್ದಾರೆ ಪೊಲೀಸರು. ಬಿಐಎಎಲ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲು ಮಾಡಿಕೊಳ್ಳಲಾಗಿದೆ. ನಿಖಿಲ್ ಎಂಬ ಗ್ರಾಹಕರಿಗೆ ಪೊಂಗಲ್ನಲ್ಲಿ ಹುಳ ಸಿಕ್ಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಟ್ವಿಸ್ಟ್ ಸಿಕ್ಕಿರೋದು. ನಿಖಿಲ್ರಿಗೆ ಬೆದರಿಸಿದ್ರು ಇವರು, ಜೊತೆಗೆ ಸುಳ್ಳು ಆರೋಪ ಮಾಡಿದ್ದಾರೆ ಅನ್ನುವಂತ ಒಂದಷ್ಟು ಅಂಶಗಳು ಈ FIR ನಲ್ಲಿ ಉಲ್ಲೇಖ ಆಗಿದೆ. ಪ್ರಕರಣ ಮುಚ್ಚಾಕೋದಕ್ಕೆ ಪ್ರಯತ್ನಿಸಿದ್ರು ಹಾಗೂ ಸುಳ್ಳು ಆರೋಪವನ್ನ ಹೊರಿಸಿ ಬೆದರಿಕೆ ಹಾಕಿದ್ರು ನಿಖಿಲ್ ಅವ್ರಿಗೆ ಅನ್ನುವಂತ ಅಂಶಗಳು FIR ನಲ್ಲಿ ಇರುವಂತದ್ದು. ರಾಘವೇಂದ್ರ ರಾವ್ ಮತ್ತು ಅವರ ಪತ್ನಿ ದಿವ್ಯಾ ರಾಘವೇಂದ್ರ ಜೊತೆಗೆ ಹಿರಿಯ ವ್ಯವಸ್ಥಾಪಕರು ಆಗಿರುವಂತಹ ಸುಮಂತ್ ವಿರುದ್ಧ ದೂರು ದಾಖಲಾಗಿದ್ದು FIR ಕೂಡ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು. ಬಿಐಎಎಲ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿದ್ದು FIR ಆಗಿದೆ.
ಸುಳ್ಳು ಮಾಹಿತಿಯನ್ನು rameshwaram cafe ಅವರು ಸೃಷ್ಟಿ ಮಾಡಿದ್ರು. ಆಮೇಲೆ ಅದು ಆದ್ಮೇಲೆ ನಾವು ಈಗ ಎಫ್ I R ಮಾಡಿಸಿದ್ವಿ ಅವ್ರ ಮೇಲೆ. ಏನೇನಾಗ್ಬೇಕೋ ಕಾನೂನು ಪ್ರಕಾರ ಆಗ್ಲಿ, ಯಾರು ಶಿಕ್ ಯಾರು ತಪ್ಪು ಮಾಡಿದಾರೋ ಅವ್ರು ಶಿಕ್ಷೆ ಆಗ್ಬೇಕು.
ಹ್ಮ್ rameshwaram cafe ಅವರು ಏನಂತ ಸುಳ್ಳು ಅಲಿಗೇಷನ್ ಮಾಡಿದ್ರು ನಿಮ್ಮ ಮೇಲೆ?
ನಾವು ಅವ್ರಿಗೆ ಇಪ್ಪತ್ತೈದು ಲಕ್ಷ ಹಣ ಬೇಡಿಕೆ ಇಟ್ಟಿದೀವಂತ ಅವ್ರು ಸುಳ್ಳು ಅಲಿಗೇಷನ್ ಮಾಡಿದ್ದಾರೆ. ನಾವು ಆ ಸಮಯಕ್ಕೆ ಅವ್ರ ಕಾಲ್ ಬಂದ ಸಮಯದಲ್ಲಿ ನಾವು ಹತ್ತು ನಲವತ್ತೇಳಲ್ಲಿ ಬಂದಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅಷ್ಟೊತ್ತಲ್ಲಿ ನಾವು ಫ್ಲೈಟ್ ಅಲ್ಲಿ ಪ್ರಯಾಣ ಮಾಡ್ತಾ ಇದ್ವಿ. ಇನ್ವೆಸ್ಟಿಗೇಷನ್ ಆಗಿದೆ, ಎಲ್ಲ ಸುಳ್ಳು. ಈಗ ಅದಕ್ಕೆ ನಾವು ರಿಟರ್ನ್ ಡಿ ಸಿ ಪಿ ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ ಮತ್ತೆ ಅವ್ರ ಮೇಲೆ ಎಫ್ I R ಮಾಡಿಸಿದೀವಿ ಇವಾಗ.
ಆ, ತಮ್ಮ ಹೆಸರು?
ನಿಖಿಲ್.
ಯಾರ್ಯಾರ ಮೇಲೆ ಎಫ್ I R ಮಾಡ್ತಿದ್ರ ಈಗ?
ಸುಮಂತ್ ಮತ್ತೆ ಓನರ್ ದಿವ್ಯಾ ಮತ್ತೆ ಅವ್ರು ರಾಘವ್, ರಾಘವೇಂದ್ರ ರಾವ್.
ರಾಘವೇಂದ್ರ. ಮೂರ್ ಜನ ಮೇಲೆ.
ಆಕ್ಚುಲಿ ನಾವು ರಾಮೇಶ್ವರಂ ಕೆಫೆಗೆ ನಾಲ್ಕ್ ನಾಲ್ಕು ತಿಂಗಳ ಹಿಂದೆ ಹೋಗಿದ್ವಿ. ಅಲ್ಲಿ ಬೆಳಗ್ಗೆ ತಿಂಡಿ ಮಾಡಿ ನಾವು ಗುವಾಹಟಿಗೆ ಹೋದ್ವಿ. ನಮಗೆ ಅಲ್ಲಿ ಪೊಂಗಲಲ್ಲಿ ಒಂದು ಜಿರ್ಲೆ ಸಿಕ್ತು. ಆ ಜಿರ್ಲೆ ಸಿಕ್ಕಿದಾಗ ನಾವು ಅಲ್ಲಿ ಹೋಟೆಲ್ ಸಿಬ್ಬಂದಿಗೆ ಅಲ್ಲಿ ತಗೊಂಡೋಗಿ ತೋರಿಸ್ವಿ. ಆ ಜಿರ್ಲೆ ಇದು ಏನು ಈ ತರ ಸಿಕ್ಕಿದೆ, ಏನ್ ನೀವು ಹೈಜಿನಿಕ್ ಮೇಂಟೈನ್ ಮಾಡ್ತೀರಾ ಅಂತೆಲ್ಲ ತೋರಿಸ್ತೀವಿ. ಆ ತೋರಿಸಿದಾಗ ಅವರು ಕ್ಷಮೆ ಕೇಳಿದ್ರು. ಅಲ್ಲಿಂದ ನಾವು ಹೊರಟ್ವಿ. ಆಮೇಲೆ ನಮ್ಮ
ಸರ್, ಇದು ಆಗ್ಲೇ ಒಂದು ಮೂರು ತಿಂಗಳ ಹಿಂದೆ ರಾಮೇಶ್ವರಂ ಕೆಫೆಗೆ ನಮ್ಮ ಕ್ಲೈಂಟ್ಸ್ ಐದ್ ಜನ ಗುವಾಹಟಿ ಹೋಗಕ್ಕೆ ಹೋಗ್ತಾರೆ ಏರ್ಪೋರ್ಟ್ ಅಲ್ಲಿ. ಅಲ್ಲಿ ಹೋಗಿ ಬೆಳಗ್ಗೆ ಟೈಮಲ್ಲಿ ಪೊಂಗಲ್ ಒಂದು ತಗೋತಾರೆ. ಆ ಪೊಂಗಲ್ ಒಳಗೆ ಒಂದು ಜಿರಳೆ ಸಿಗುತ್ತೆ.
ಆ ಜಿರಳೆ ಸಿಗಿದ್ರೆ ಅಲ್ಲಿ ಹೋಟೆಲ್ ರೆಸ್ಟೋರೆಂಟ್ ಇವ್ರಿಗೆ ಹೇಳ್ತಾರೆ, ಸಿಬ್ಬಂದಿಗೆ ಹೇಳ್ತಾರೆ ಏನು ಈ ತರ ಇದೆ ಅಂತ. ಅದು ಏನೇನೋ ಕತೆ ಮಾತುಕತೆ ಆಗಿ ಅವ್ರು ಅಲ್ಲಿಂದ ಬಿಟ್ಟು ಬಿಟ್ಬಿಡ್ತಾರೆ, ಬಿಟ್ಟು ಹೋಗ್ತಾರೆ. ಹತ್ತುವರೆ ಟೈಮಲ್ಲಿ ಇವರು ಗುವಾಹಟಿ ಫ್ಲೈಟ್ ಅಲ್ಲಿ ಇರ್ತಾರೆ, ಆನ್ ಏರ್ ಇರ್ತಾರೆ. ಆ ಟೈಮಲ್ಲಿ ಇವರು ರಾಮೇಶ್ವರಂ ಅಲ್ಲಿ ತನಕ ಇವರು ರೀಚು ಆಗಿಲ್ಲ ಗುವಾಹಟಿಗೆ. ಇಲ್ಲೇ ಒಂದು ಒಂದು ಕತೆ, ಒಂದು ಸ್ಟೋರಿ ಕ್ರಿಯೇಟ್ ಮಾಡ್ಬಿಡ್ತಾರೆ rameshwaram cafe ಅವರು. ಆ ಸ್ಟೋರಿ ಕ್ರಿಯೇಟ್ ಮಾಡ್ಬಿಟ್ಟು ಯಾ ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ಇವ್ರಿಗೆ ಕಾಲ್ ಬರುತ್ತೆ rameshwaram cafe ಮ್ಯಾನೇಜರ್ಗೆ. ಕಾಲ್ ಅಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಗೆ ಎಕ್ಸ್ಟ್ರಾಷನ್ ಬೇಡಿಕೆ ಇಡ್ತಾರೆ. ಇಪ್ಪ ಇಪ್ಪತ್ತೈದು ಲಕ್ಷ ನೀವು ಕೊಟ್ರೆ ನಾವು ಇಲ್ಲಾಂದ್ರೆ ಈ ವಿಡಿಯೋ ವೈರಲ್ ಮಾಡ್ಬಿಡ್ತೀವಿ ಅಂತ.
ಆಕ್ಚುಲಿ ಆಕ್ಚುಲಿ ವಿಡಿಯೋ ವೈರಲ್ ಆಗಿದೆ.
ವಿಡಿಯೋನು ವೈರಲ್ ಆಗ್ಬಿಟ್ಟಿರುತ್ತೆ. ಆ ಟೈಮಲ್ಲಿ ನಮ್ ಕ್ಲೈಂಟ್ ವೈರಲ್ ಮಾಡೋಕೆ ಚಾನ್ಸೇ ಇಲ್ಲ. ನಮ್ ಕ್ಲೈಂಟು ಆನ್ ಏರ್ ಇರ್ತಾರೆ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡ್ಕೊಂಡಿದ್ದಾರೆ ಈ ರಾಮೇಶ್ವರಂ ಕೆಫೆಯ ಮಾಲೀಕರು ಜೊತೆಗೆ ಹಿರಿಯ ವ್ಯವಸ್ಥಾಪಕರು. ಸದ್ಯ ಇವ್ರ ವಿರುದ್ಧ ಈಗ ಕಂಪ್ಲೇಂಟ್ ದಾಖಲಾಗಿ, ಅಂದ್ರೆ ಕೌಂಟರ್ ಕಂಪ್ಲೇಂಟ್ ದಾಖಲಾಗಿ F I R ಕೂಡ ಆಗಿದೆ. ಕಂಪ್ಲೇಂಟ್ ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಸಂತೋಷ್?
ಶ್ವೇತಾ, ಕಂಪ್ಲೇಂಟ್ ನಲ್ಲಿ ಇಷ್ಟೇ. ಈ ಹಿಂದೆ ನನಗೆ ಸುಳ್ಳು ಆರೋಪಗಳನ್ನ ಮಾಡಿರುವಂತದ್ದು, ನನ್ನ ಮಾನಹಾನಿಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ನನ್ನ ವಿರುದ್ಧ ಸುಳ್ಳು ಕೇಸನ್ನು ಕೂಡ ದಾಖಲು ಮಾಡಿದ್ರು. ಅದರ ಜೊತೆಗೆ ಇಪ್ಪತ್ತೈದು ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದೇನೆ ಅಂತ ಹೇಳಿ ನಕಲಿ ದೂರನ್ನ ನೀಡಿದ್ರು ಅಂತೇಳಿ ಏನು rameshwaram cafe manager ಆಗಿರುವಂತ ಸುಮಂತ್, ಅದರ ಮಾಲೀಕರಾಗಿದ್ದ ದಿವ್ಯಾ ಮತ್ತೆ ರಾಘವೇಂದ್ರ ರಾವ್ ಏನಾದ್ರು ಮೂವರ ವಿರುದ್ಧ airport police ಠಾಣೆಯಲ್ಲಿ ಈಗಾಗಲೇ F I R ದಾಖಲಾಗಿರುವಂತದ್ದು. ಹಿಂದೆ ಇನ್ಸಿಡೆಂಟ್ ನಡೆದಿರುತ್ತೆ. ಇನ್ಸಿಡೆಂಟ್ ನಡೆದಂತ ಸಂದರ್ಭದಲ್ಲಿ ನಿಖಿಲ್ ಎಂಬಾತ ಏನು ಏರ್ಪೋರ್ಟ್ ನಿಂದ ಪ್ರಯಾಣ ಗುವಾಹಟಿಗೆ ಪ್ರಯಾಣವನ್ನು ಬೆಳೆಸ್ತಾ ಇರ್ತಾನೆ. ಅದಕ್ಕೂ ಮುಂಚೆ ರಾಮೇಶ್ವರಂ ಕೆಫೆಯಲ್ಲಿ ಪೊಂಗಲ್ ಅನ್ನು ತೆಗೆದುಕೊಂಡಾಗ ಅದರಲ್ಲಿ ಒಂದಿಷ್ಟು ಆ ಆಹಾರದಲ್ಲಿ ಕಂಡು ಬಂದಂತ ಲೋಪದೋಷಗಳೇನಿತ್ತು ಅದನ್ನ ಆತ ಅಲ್ಲಿ ಉಲ್ಲೇಖವನ್ನ ಮಾಡಿರ್ತಾನೆ. ಅದನ್ನು ಉಲ್ಲೇಖವನ್ನು ಮಾಡಿ ಹೇಳಿ ಆತ ಅಲ್ಲಿಂದ ಹೊರಟಿರ್ತಾನೆ. ಹೊರಟು ಬಳಿಕ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಶೇರ್ ಮಾಡಿರ್ತಾನೆ. ಆದ್ರೆ ಇದನ್ನ ಯಾರೋ ಅವಕಾಶವಾಗಿ ತೆಗೆದುಕೊಂಡು rameshwaram cafe ಹತ್ರ ಹೋಗಿ ಅವ್ರ ಹತ್ರ ಸುಮಾರು ಇಪ್ಪತ್ತೈದು ಲಕ್ಷ ಹಣಕ್ಕೆ ಬೇಡಿಕೆಯನ್ನ ಮಾಡಿದ್ರು ಅಂತ ಹೇಳಲಾಗ್ತದೆ. ಈ ಆರೋಪದ ಮೇಲೆ ಅವರು ದೂರು ಮಾಡಿದ್ರು. ದೂರು ಆದ ಬಳಿಕ ಪ್ರಕರಣವನ್ನ ವಯಲಕಲ್ ಪೊಲೀಸ್ ಠಾಣೆಗೆ ತನಿಖೆಗೆ ವರ್ಗಾವಣೆ ಮಾಡಲಾಯಿತು. ಪ್ರಕರಣದ ತನಿಖೆ ಮಾಡಿದ ನಂತರ ಗೊತ್ತಾಗಿರುವಂತದ್ದು, ಇದಕ್ಕೂ ಕೂಡ ನಿಖಿಲ್ ಏನಿದ್ದಾರೆ ಈಗ ದೂರು ಕೊಟ್ಟಿರುವಂತ ಆತನಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅದು rameshwaram cafe ಅವರು ಅವರದೇ ಒಂದು ಪ್ರಭಾವವನ್ನು ಬೆಳೆಸಿ ಇನ್ಫ್ಲೂಯೆನ್ಸ್ ಗಳನ್ನ ಮಾಡಿ ಆತನ ವಿರುದ್ಧ ಪ್ರಕರಣವನ್ನ ಏರ್ಪೋರ್ಟ್ ನಲ್ಲಿ ಕೂಡ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿರ್ತಾರೆ. ಸೊ ಈಗ ಅದನ್ನು ತನಿಖೆ ಮಾಡಿದಾಗ ಆತನದು ಯಾವುದೇ ಪಾತ್ರ ಇಲ್ಲ ಅಂತ ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ನನಗೆ ಮಾನಹಾನಿ ಮಾಡಿರುವಂತದ್ದು ಮತ್ತು ಊಟವನ್ನು ಸರಿಯಾದ ರೀತಿಯಲ್ಲಿ ಗ್ರಾಹಕರಿಗೆ ಕೊಟ್ಟಿಲ್ಲ, ಇದರಿಂದ ಅವರ ಪ್ರಾಣಕ್ಕೆ ಅಪಾಯ ಇದೆ ಅಂತೇಳಿ ಆತ ಆರೋಪವನ್ನು ಮಾಡಿ ಸದ್ಯ ದೂರನ್ನು ಕೊಟ್ಟಿದ್ದಾರೆ. ಸದ್ಯ ಆ airport police ಠಾಣೆಯಲ್ಲಿ rameshwaram cafe ಮಾಲೀಕರು ಮತ್ತು ಅದರ ಮ್ಯಾನೇಜರ್ ಆಗಿರುವಂತಹ ಸುಮಂತ್, ದಿವ್ಯಾ, ರಾಘವೇಂದ್ರ ರಾವ್ ಎನ್ನುವ ಮಾಲೀಕರು ಅವರ ವಿರುದ್ಧ ದೂರು ದಾಖಲಾಗಿದೆ. ಪ್ರಕರಣ ದಾಖಲು ಮಾಡಿಕೊಂಡಂತ ಪೊಲೀಸರು ಸದ್ಯ ತನಿಖೆಯನ್ನು ನಡೆಸಲಿಕ್ಕೆ ಮುಂದಾಗಿರುವಂತದ್ದು. ಸೌಖ್ಯ.
ಓಕೆ, thank you Santosh ಡೀಟೇಲ್ಸ್ಗೆ.